ಭಾರತೀಯ ಸೇನೆಯಿಂದ ಉಗ್ರರ ನೆಲೆಗಳ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರ್ ಯಶಸ್ವಿಯಾದ ಹಿನ್ನೆಲೆ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಮುಜರಾಯಿ ಇಲಾಖೆಗೆ ಒಳಪಡುವ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹಾಗೂ ಯೋಧರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಳ್ಳಲು ಹೊರಡಿಸಿದ್ದ ಆದೇಶದಂತೆ ಜಿಲ್ಲೆಯ ವಿವಿಧ ದೇವಾಲಯಗಳಲ್ಲಿ ಭಾರತೀಯ ಸೇನೆಯ ಹೆಸರಲ್ಲಿ ವಿಶೇಷ ಪೂಜೆ ನಡೆಯಿತು. ನಗರದ ಓಂಕಾರೇಶ್ವರ ದೇವಾಲಯದಲ್ಲಿ ದೇವಾಲಯ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ಭಾರತೀಯ ಸೈನ್ಯಕ್ಕೆ ಶಕ್ತಿ ತುಂಬಲು ಮತ್ತು ದೇಶದ ಶಾಂತಿ ಸಮೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಲಾಯಿತು.
ನೆಲೆಯನ್ನು ಧ್ವಂಸ ಮಾಡಿರುವಂಥದ್ದು ನಿಜಕ್ಕೂ ಈ ನಮ್ಮ ಇಡೀ ಭಾರತದ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯ ವಿಷಯ. ಅದು ಯಾರಿಗೂ ಕೂಡ ನಾಗರಿಕರಿಗೆ ತೊಂದರೆ ಮಾಡದೆ, ಅಮಾಯಕರಿಗೆ ತೊಂದರೆ ಮಾಡದೆ, ಕೇವಲ ಉಗ್ರಗಾಮಿಗಳ ನೆಲೆಯನ್ನು, ಉಗ್ರಗಾಮಿಗಳನ್ನು ಹತ್ಯೆ ಮಾಡಿರುವಂಥ ಭಾರತದ ಒಂದು ಪರಿಣತಿಯ ಒಂದು ದಾಳಿಯಾಗಿದೆ. ಒಂದು ಐತಿಹಾಸಿಕ ದೇವಾಲಯವಾದ ಈ ಓಂಕಾರೇಶ್ವರ ಸನ್ನಿಧಿಯಲ್ಲಿ ಭಕ್ತಾದಿಗಳು ನಾವೆಲ್ಲ ಸೇರಿದ್ದೀವಿ. ವಿಚಾರದಲ್ಲಿ ಈ ಒಂದು ಪೂಜೆಯನ್ನು ಸಮಿತಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಇವತ್ತು ಭಾರತ ಭರತ ಮಾತೆ ಯಾರಿಗೆ ತೊಂದರೆ ಕೊಡದೆ ತನ್ನಷ್ಟಕ್ಕೆ ದೇಶದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾದ ದೇಶವಾದ ಭಾರತದ ಒಂದು, ಆದರೆ ಭಾರತ ಸಹನೆಯಲ್ಲಿಯೇ ಪ್ರತೀಕಾರ ಕ್ರಮಗಳನ್ನು ಕೈಗೊಳ್ತಾ ಇದೆ. ಇವತ್ತು ಅನವಶ್ಯಕವಾಗಿ ಅಮಾಯಕ ಜನರನ್ನು ಘೋರ ರೀತಿಯಲ್ಲಿ ಹತ್ಯೆ ಮಾಡಿ ಉಗ್ರಗಾಮಿಗಳು ತಮ್ಮ ಅಟ್ಟಹಾಸವನ್ನು ಮೆರೆದಾಗ ಭಾರತ ಸುಮ್ಮನೆ ಕೂರಲಿಕ್ಕೆ ಆಗಿಲ್ಲ. ಈ ಸಂದರ್ಭ ಕೇಂದ್ರ ಸರ್ಕಾರದ ವರಿಷ್ಠರು ನಮ್ಮ
ಈ ಸಂದರ್ಭ ಸಮಿತಿ ಪ್ರಮುಖರಾದ ಜಿ ರಾಜೇಂದ್ರ, ಅಂಬೇಕಲ್ ಕುಶಾಲಪ್ಪ, ಚುಂಬಿ ದೇವಯ್ಯ, ಪ್ರಕಾಶ್ ಆಚಾರ್ಯ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಕಾವೇರಿಯ ಕ್ಷೇತ್ರ ಭಾಗಮಂಡಲದ ಶ್ರೀ ಭಗಂಡೇಶ್ವರನ ಸನ್ನಿಧಿಯಲ್ಲಿ ಭಾರತೀಯ ಸೇನೆಯ ಹೆಸರಲ್ಲಿ ಹಾಗೂ ಭಾರತೀಯ ಯೋಧರಿಗೆ ಒಳಿತಾಗಲಿ, ಸೇನೆಗೆ ಮತ್ತಷ್ಟು ಶಕ್ತಿಯಿಂದ ಭಗವಂತ ಅನುಗ್ರಹಿಸಲಿ ಅಂತ ವಿಶೇಷ ಸಂಕಲ್ಪದೊಂದಿಗೆ ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಪ್ರತ್ನೋಷಿ ಕಮೀಡ್ಯೋಧ್ವರೇಶ್ವನಾಚ್ಚ ಹೋತಾ ನವ್ಯಶ್ಚ ಸಸ್ಯಿ ಸ್ವಾञ्चाग्ने तनुवं पिप्रयस्वास्मभ्यं च सौभगमायजस्व गोभिर्जुष्टमैजो निषिक्तं तवेन्द्र विष्णोरंसञ्चरेम नाकस्य पृष्ठमपि संवसानो वैष्णवीं लोकह्यमादयन्ताम्।
ಪ್ರತ್ನೋಷಿ ಕಮೀಡ್ಯೋ ಅಧ್ವರೇಷು ಸನಾಚ ನವ್ಯಚ್ಚ ಸತ್ಸಿ ಸ್ವಾಂತ್ಯಾಗ್ನೇ ತನುವಂ ಪಿಪ್ರಯಸ್ವ ಚ ಹಾಯಜಸ್ವ ಗೋಭಿರ್ಜುಷ್ಟಮಯುಜೋ ನಿಷಿಕ್ತಂ ತವೇಂದ್ರ ವಿಷ್ಣೋರ್ಸಂಸತ್ ನಾಕಸ್ಯ ಪೃಷ್ಠಮಪಿ ಸಂವಸಾನೋ ವೈಷ್ಣವೀಂ ಲೋಕ ಇಹ ಮಾದಯಂತ.
कात्यायनाय विद्महे कन्याकुमारि धीमहि तन्नो दुर्गी प्रचोदयात्।
ನ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಸಪರಿವಾರ ಓಂಕಾರೇಶ್ವರ ಸ್ವಾಮಿನೇ ನಮಃ.
ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ. ನೀವು ಅದೇ ಶುರು ಮಾತಾಡಿ. ನೀವು ಮಾತಾಡಿ, ಮಾತಾಡಿ, ನೀವು ಮಾತಾಡಿ.
ದೀಪ ಪ್ರಜ್ವಲನೆ ಆಮೇಲೆ.
ಹಾಂ, ಅದೇ ಹಾಗೆ.
ಜಾತವೇದಸೇ ಸೋಮ ಸೋಮರಾತೀತೋ ದಧಾತಿ ವೇದಃ ಸ ನಃ ಪರಿಷತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುಷ್ಟಾನಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸ್ತರಸೇ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿ ಬಿಡತಿ ದುರ್ಗಾಣಿ ವಿಶ್ವಾಃ. ಭೂಶ್ಚ ಪೃಥ್ವೀ ಬಹುಲಾನಮುರ್ವೀ ಭವ ತೋಕಾಯ ತನಯಾಯ ಸಂಯೋಃ. ವಿಶ್ವಾನಿನೋ ದುರ್ಗಃ ಜಾತವೇದಃ ಸಿಂಧುಂ ನನಾವಾದುರಿತಾತಿಪರ್ಷಿ. ಅಗ್ನೇ ಅಪ್ಪಿವನ್ಮನಸಾ ಗೃಣಾನೋऽಸ್ಮಾಕಂ ಬೋಧ್ಯವಿತಾ ತನೂನಾಂ.
ಪೃತನಾಜಿತಗಂ
ಸಹಮಾನಮುಗ್ರಂ.
ಭಾರತದ ಸಿಂಧೂರವಾದ ಕಾಶ್ಮೀರದಲ್ಲಿ ಮೊನ್ನೆ ತಾನೇ ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗ ಭಾರತೀಯರನ್ನು ಅಮಾನುಷವಾಗಿ ಹತ್ಯೆಗೈದ ಪಾಕ್ ಪೋಷಿತ ಉಗ್ರಗಾಮಿಗಳ ವಿರುದ್ಧ ನಮ್ಮ ಭಾರತ ಸರ್ಕಾರ ಭಾರತೀಯ ಸೇನೆ ಪಡೆಯೊಂದಿಗೆ ದಿಟ್ಟವಾದ ಒಂದು ಪ್ರತೀಕಾರವನ್ನು ಮೊನ್ನೆ ತಾನೇ ನಿನ್ನೆ ತಾನೇ ಪಾಕಿಸ್ತಾನಕ್ಕೆ ನೀಡಿದೆ.
ಕೈ ಒಂಚೂರು ಪುನಃ ಸಾಕು ಸಾಕು, ಅಷ್ಟೇ ಅಷ್ಟೇ ಬೇಕು.
ಬಹುಶಃ ಸಿಂಧೂರ ಎಂಬ ಹೆಸರಿಗೆ ಕಳಂಕ ತಂದ ಪಾಕಿ ಉಗ್ರಗಾಮಿಗಳನ್ನು ಸದೆಬಡಿಯುವ ಮೂಲಕ, ಅವರ ಆಶ್ರಯ ತಾಣವನ್ನು ನಾಶಪಡಿಸುವ ಮೂಲಕ ನಮ್ಮ ಸೇನೆಯು ದಿಟ್ಟವಾದ ಉತ್ತರವನ್ನು ನೀಡಿದೆ. ನಮ್ಮ ಸೇನೆಯ ಮನೋಬಲವನ್ನು, ಭಾರತೀಯರ ರಕ್ಷಣೆಯನ್ನು, ಭಾರತಾಂಬೆಯ ರಕ್ಷಣೆಯನ್ನು ರಕ್ಷಿಸುವ ಸಲುವಾಗಿ ನಮ್ಮ ಮಾನ್ಯ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರ ಆದೇಶದನ್ವಯ ರಾಜ್ಯದ ಎಲ್ಲ ಮುಜರಾಯಿ ಇಲಾಖೆಗೆ ಸೇರ್ಪಡುವ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸೈನಿಕರ ಆತ್ಮಸ್ಥೈರ್ಯವನ್ನು, ಮನೋಬಲವನ್ನು ಹೆಚ್ಚಿಸುವ ಸಲುವಾಗಿ ನಾವೆಲ್ಲರೂ ನಿಮ್ಮೊಂದಿಗಿದ್ದೇವೆ, ನೀವು ನಿಮ್ಮೊಂದಿಗೆ ನಾವೆಲ್ಲರೂ ಇದ್ದೇವೆ ಅಂತ ಹೇಳೋ ಒಂದು ಸಂದೇಶ ಸಾರುವ ಸಲುವಾಗಿ ಒಂದು ವಿಶೇಷ ಪೂಜೆ, ರುದ್ರಾಭಿಷೇಕವನ್ನು ಮಡಿಕೇರಿಯ ಓಂಕಾರೇಶ್ವರ ದೇವಾಲಯದಲ್ಲಿ ನಾವು ಈ ಈ ದಿನ ಹಮ್ಮಿಕೊಂಡಿದ್ದೆವು.
ಎಂತ? ಹ್ಮ್. ಹ್ಮ್.
ಭಾರತಾಂಬೆಯ ರಕ್ಷಣೆಗೆ ಸದಾ ಪಣತೊಟ್ಟಿರುವ ಸೈನಿಕರ ಮನೋಬಲ ಇನ್ನಷ್ಟು ಹೆಚ್ಚಾಗಲಿ, ಭಾರತಾಂಬೆಗೆ ರಕ್ಷಣೆ ಸಿಗಲಿ, ಉಗ್ರಗಾಮಿಗಳನ್ನು ಮಟ್ಟ ಹಾಕುವಲ್ಲಿ ನಮ್ಮ ಸೇನೆ ಯಶಸ್ವಿ ಆಗಲಿ ಅಂತ ಹಾರೈಸುತ್ತಾ ನಾವು ಈ ಪೂಜೆಯನ್ನು ಮಾಡಿದ್ದೇವೆ. ಧನ್ಯವಾದ.